ಹೆಚ್ಡಿ ಕೋಟೆಯ ಪೊಲೀಸ್ ವೃತ್ತ ನಿರೀಕ್ಷಕರ ಕಚೇರಿಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸಭೆ ನಡೆಯಿತು. ಸದ್ಯ ಸಭೆಯಲ್ಲಿ ದಲಿತ ಮುಖಂಡರು ತಮಗೆ ಆಗುತ್ತಿರುವ ಸಮಸ್ಯೆಗಳ ಸುರಿಮಳೆಯನ್ನು ಸುರಿಸಿದ್ರು. ಅದರಲ್ಲೂ ದಲಿತ ಕೇರಿಗಳಲ್ಲಿ ರಾಜಾರೋಷವಾಗಿ ಮದ್ಯ ಮಾರಾಟ ಮಾಡಲಾಗುತ್ತಿದೆ. ಜೊತೆಗೆ ಅಂಬೇಡ್ಕರ್ ಅನ್ನು ಅವಮಾನಿಸಿ ಅಮಾನತು ಆಗಿದ್ದ ಶಿಕ್ಷಕರನ್ನೇ ಮತ್ತೆ ಅದೇ ಸ್ಥಳಕ್ಕೆ ನೇಮಿಸಲಾಗಿದೆ. ಇದಲ್ಲದೆ ಎಸ್ಸಿ ಎಸ್ಟಿ ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿಗಳಿಗೆ ಸರಿಯಾಗಿ ಊಟ ತಿಂಡಿ ವ್ಯವಸ್ಥೆ ಮಾಡಿಲ್ಲ ಸೇರಿದಂತೆ ಹಲವು ಸಮಸ್ಯೆಗಳಾಗುತ್ತಿರುವ ಬಗ್ಗೆ ತಿಳಿಸಿದ್ರು. ಇದೇ ವೇಳೆ ಮಾತನಾಡಿದ ಸಿಪಿಐ ಸಬ್ಬೀರ್ ಹುಸೇನ್, ಇನ್ನು ಮುಂದೆ ಈ ರೀತಿಯಲ್ಲಿ ದಲಿತ ಸಮುದಾಯಕ್ಕೆ ಯಾವುದೇ ರೀತಿಯ ತೊಂದರೆ ಆಗದಂತೆ ನಾನು ಸಂಬಂಧಿಸಿದ ಇಲಾಖೆಗಳಿಗೆ ಸೂಚಿಸುತ್ತೇನೆ. ಮತ್ತೆ ಅಂತಹ ಯಾವುದೇ ಘಟನೆ ನಡೆದ ತಕ್ಷಣ ಕಾನೂನು ಕ್ರಮ ವಹಿಸುತ್ತೇನೆ ಅಂತ ಭರವಸೆ ನೀಡಿದರು.
ನಾನು ಎಕ್ಸೈಸ್ ಇನ್ಸ್ಪೆಕ್ಟರ್ ಜೊತೆ ಕೋಆರ್ಡಿನೇಟ್ ಮಾಡಿಕೊಂಡು ನಮ್ಮ ಸಿಬ್ಬಂದಿಗಳ ಜೊತೆಲಿ ಹಾಕಿ ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲೆಲ್ಲಿ ದಾಳಿ ಮಾಡಬೇಕು ಅದೆಲ್ಲ ದಾಳಿ ಮಾಡಿಸಿ ಅದು ಎಕ್ಸೈಸ್ ಸಂಬಂಧಪಟ್ಟಂಗೆ ಅಕ್ರಮ ಮದ್ಯ ಮಾರಾಟದ ಬಗ್ಗೆ ಕಡಿವಾಣ ಹಾಕ್ತೀವಿ. KSRTC ಸಂಬಂಧಪಟ್ಟಂಗೆ KSRTC manager ಜೊತೆ ನಾವು ಮನವಿ ಮಾಡೋದು ಏನಪ್ಪ ಅಂದರೆ, ಅರ್ಧ ಗಂಟೆ 1 ಗಂಟೆ ಜನಗಳು ಕಾಯ್ಕೊಂಡಿರ್ತಾರೆ, ಬಸ್ಸೇ ಇರಲ್ಲ. ಬಸ್ ಬಂದರೆ ಒಂದೇ ಸತಿ 5-6 ಬಸ್ಸು ಒಂದೇ ಕಾಂಪಿಟೇಷನಲ್ಲಿ ಹೋದಂಗೆ ಹೋಗ್ತಾರೆ. ನಾನು ತುಂಬ ಸತಿ ಹ್ಯಾಂಡ್ ಪೋಸ್ಟಲ್ಲಿ ನಿಂತುಬಿಟ್ಟು ಅವ್ರಿಗೆ ಎಷ್ಟು ಸತಿ ಹೇಳಿದ್ರು ಸಹ ಕೇಳಲ್ಲ. ಕಾಂಪಿಟೇಷನ್ ಏನೋ ರೇಸ್ ಥರ ಹೋಗಬೇಕು, ಆ ಥರ ಹೋಗ್ತಾರೆ ಸರ್. ಅದೊಂದು ಸ್ವಲ್ಪ ಅವರಿಗೆ ಹೇಳಬೇಕು. 1 ಗಂಟೆ 2 ಗಂಟೆ ಕಾದ ಸಂಬಂಧಪಟ್ಟಂಗೆ ಹಾಸ್ಟೆಲಿಗೆ ಸಂಬಂಧಪಟ್ಟಂಗೆ ಹಾಸ್ಟೆಲ್ಲಿಗೆ ಕೆಲವು ಹಾಸ್ಟೆಲ್ ಬಗ್ಗೆ ನಾವು ಬೀಟ್ ಪೊಲೀಸ್ಗಳನ್ನು ನೈಟೆಲ್ಲ ಹಾಕ್ತಾಯಿದ್ದೀವಿ, ಬೀಟ್ ರೌಂಡ್ಸ್ ಹಾಕ್ತಾಯಿದ್ದೀವಿ. ಸಂಜೆ 8 ಗಂಟೆ 9 ಗಂಟೆ ಸಮಯ ನಾನೇ ಖುದ್ದಾಗಿ ಟಾಪ್ ರೇಟ್ ಹಾಕ್ಕೊಂಡು ಎಲ್ಲ ಹಾಸ್ಟೆಲಿಗೆ ಜೀಪ್ ತೊಗೊಂಡು ಹೋಗ್ತಾಯಿದ್ದೀವಿ. ಮತ್ತು ಈಗ ನಮ್ಮ ತಾಲೂಕಲ್ಲಿ ಇನ್ನೊಂದು ಚೈಲ್ಡ್ ಮ್ಯಾರೇಜ್ ಜಾಸ್ತಿ ಆಗಿದೆ. ಚೈಲ್ಡ್ ಮ್ಯಾರೇಜ್ ಅಂದರೆ ಬಾಲ್ ವಿವಾಹ ಜಾಸ್ತಿ ಆಗುತ್ತೆ. ಎಲ್ಲಿ ಬೆಳಕಿಗೆ ಬರ್ತಾ ಇದೆ ಅಂದರೆ, ಅವರ ತಾಯಿಗೆ ಕಾರ್ಡ್ ಮಾಡಿಕೊಂಡು ಹಾಸ್ಪಿಟ್ಲಿಗೆ ಹೋಗೋ ಸಮಯದಲ್ಲಿ ಅವರು ಡಾಕ್ಟ್ರುಗಳು ಅಬ್ಸರ್ವ್ ಮಾಡ್ತಾರೆ. ಅಬ್ಸರ್ವ್ ಮಾಡಿಬಿಟ್ಟು ಅವರಿಗೆ ಗೊತ್ತು ನಾಲೆಡ್ಜ್ ಇಲ್ಲದೆ ಮದುವೆ ಮಾಡ್ತಿರೋದು ಕಾನೂನುವಾಗಿ ವಿರುದ್ಧ ತಪ್ಪಾಗತ್ತೆ. ಅದು ಬಾಲ್ ವಿವಾಹಕ್ಕೆ ಅದೊಂದು ಕಡಿವಾಣ ಹಾಕಬೇಕು.